ಕೇಂದ್ರ ಬಸ್ ನಿಲ್ದಾಣದ ಬಳಿ ವೀರ ಶ್ರೀ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಪ್ರತಿಷ್ಠಾಪಿಸುವಂತೆ ಇಂದು ವಿಜಯಪುರ ಜಿಲ್ಲೆಯ ಕುರುಬ ಸಮಾಜದ ಸದಸ್ಯರು ಹಾಗೂ ಕುರುಬ ಸಂಘದ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮೂಲಕ ಸಂಗೊಳ್ಳಿ ರಾಯಣ್ಣ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅಪಾರ ಧೈರ್ಯ, ತ್ಯಾಗ ಮತ್ತು ದೇಶಭಕ್ತಿಯನ್ನು ಪ್ರದರ್ಶಿಸಿದ ಮಹಾನ್ ಕ್ರಾಂತಿಕಾರಿಯಾಗಿದ್ದಾರೆ. ಅವರು ಕರ್ನಾಟಕದ ಜನತೆಗೆ, ವಿಶೇಷವಾಗಿ ಯುವ ಪೀಳಿಗೆಗೆ ಶೌರ್ಯ, ದೇಶಪ್ರೇಮ ಮತ್ತು ನ್ಯಾಯದ ಮೌಲ್ಯಗಳನ್ನು ಸಾರುವ ಪ್ರೇರಣೆಯ ಪ್ರತೀಕವಾಗಿದ್ದಾರೆ. ಹೀಗಿರುವಾಗ ನಮ್ಮ ಜಿಲ್ಲೆಯ ಕೇಂದ್ರ ಬಸ್ ನಿಲ್ದಾಣವು ಸಾರ್ವಜನಿಕರಿಗೆ ಅತ್ಯಂತ ಪ್ರಮುಖ ಹಾಗೂ ಜನಸಂಚಾರ ಹೆಚ್ಚಿರುವ ಸ್ಥಳವಾಗಿದ್ದು, ಸಂಗೊಳ್ಳಿ ರಾಯಣ್ಣ ಅವರ ಭವ್ಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದಲ್ಲಿ ಸಾರ್ವಜನಿಕರಲ್ಲಿ ದೇಶಭಕ್ತಿ ಹಾಗೂ ಐತಿಹಾಸಿಕ ಅರಿವು ಹೆಚ್ಚಲು ಸಹಕಾರಿಯಾಗುತ್ತದೆ. ಜೊತೆಗೆ ಇದು ಸಮಾಜದ ಎಲ್ಲಾ ವರ್ಗಗಳಿಗೂ ಪ್ರೇರಣೆಯ ಕೇಂದ್ರವಾಗುತ್ತದೆ. ಆದ್ದರಿಂದ ಕೇಂದ್ರ ಬಸ್ ನಿಲ್ದಾಣದ ಸಮೀಪ ವೀರ ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ, ಈ ಸಂಬಂಧ ಜಿಲ್ಲಾಡಳಿತದಿಂದ ಅನುಮತಿ ಮತ್ತು ಸಹಕಾರ ದೊರಕಿದಲ್ಲಿ ಕುರುಬ ಸಂಘವು ಸಂಪೂರ್ಣ ಸಹಕಾರ ನೀಡಲು ಸಿದ್ಧವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕುರುಬ ಸಮಾಜದ ಅಧ್ಯಕ್ಷರಾದ ರಾಜು ಕಗೋಡ್, ಸೋಮನಾಥ್ ಕಳ್ಳಿಮನಿ, ಮಲ್ಲು ಬಿದರಿ ಸೇರಿದಂತೆ ಸಮಾಜದ ಗಣ್ಯರು ಉಪಸ್ಥಿತರಿದ್ದರು.
ನಮ್ಗೆ ಭಾಳ ಸಂತೋಷ, ಹೆಮ್ಮೆ ಇದೆ. ಅದ್ರ ಜೊತೆಗೆ ಸರ್, ಸ್ವತಂತ್ರ ಇತಿಹಾಸ ಮುಂದಿನ ಪೀಳಿಗೆಗೆ ಮುಂದುವರಿಬೇಕು, ಎಲ್ಲರಿಗೂ ಗೊತ್ತಾಗಬೇಕಂತ ನಮ್ದೆಲ್ಲ ಇಡೀ ರಾಯಣ್ಣನ ಅಭಿಮಾನಿಗಳದ್ದು ಏನೋ ಒಂದು ಬೇಡಿಕೆ ಇದೆ ಸರ್. ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮೊನ್ನೆ ಏನು 9ನೇ ತಾರೀಕು CM ಬರ್ತಾರೆ, ಅವಾಗ ಪೂಜೆ ಆಗಲಿ ಅನ್ನೋಂಥ ಒತ್ತಾಯ ಸರ್. ಇದನ್ನ ಮುಂಚೆಯಿಂದನೂ ನಾವು ಹೇಳ್ತಾ ಬಂದಿದ್ದೀವಿ ಸರ್. ಅದನ್ನ ನಮ್ಮ ಬೇಡಿಕೆಯನ್ನ ಧಿಕ್ಕರಿಸಿದ್ದಾರೆ. ಮನೆಗೆ ಅವಾಗ ಹೆಸರಿಡ್ರಿ ಅಂತಂದ್ರೆ ಹೆಸರು ಕೂಡ ಇರಲಿಲ್ಲ. ಆಲ್ರೆಡಿ ಅದನ್ನು ಕೂಡ ಸರ್ಕಾರದ ಆದೇಶ ಇದೆ, ಚೆನ್ನಮ್ಮನ ಹೆಸರಾಗಿದೆ, ನಮ್ಗೆ ಸಂತೋಷ ಆಗಲಿ. ಬಟ್ ಅದು ಚೆನ್ನಮ್ಮನ ಪಕ್ಕದಲ್ಲಿ ರಾಯಣ್ಣನ ಮೂರ್ತಿ ಆಗಲಿ ಅಂತ ನಮ್ದು ವಿಚಾರ.
ಸುಮಾರು ವರ್ಷದ ಇತಿಹಾಸ ಐತೆ ಸರ್ ಅದು.
ಇಲ್ಲಿ ಸರ್ ನಾವು
ಇಬ್ಬರು ಅಗಲಿಸಬಾರ್ದು ಅಂತೇಳಿ ನಮ್ದೊಂದು. ಯಾಕಂದ್ರೆ ಈಗ ಮುಂದಿನ ಯುವ ಪೀಳಿಗೆಗೆ ನಾವ್ ಏನ್ ಹೇಳ್ಬೇಕು ಅವ್ರಿಗೆ? ಕತಿ ಹೇಳ್ಕೋತ ಭಾಷಣದಲ್ಲಿ ರಾಜಕಾರಣಿ ಹೇಳ್ತಾರೆ ಚೆನ್ನಮ್ಮ ಮತ್ತು ರಾಯಣ್ಣ ತಾಯಿ ಮಗ ಅಂತ. ಮತ್ತೆ ಇಲ್ಲಿ ಬಂದಲ್ಲಿ ಬರೀ ಮೂರ್ತಿ ಒಂದೇ ಚೆನ್ನಮ್ಮ ಮೂರ್ತಿ ಇತ್ತಂದ್ರೆ ಅಲ್ಲಿ ನಮ್ಮ ಮಗ ಎಲ್ಲಿದಾನ ಅಂತ ಕೇಳಿದ್ರೆ ಏನ್ ನಮ್ಗೆ ಹೇಳಕ್ಕೂ ಆಗೋದಿಲ್ಲ ಸರ್ ಯುವ ಪೀಳಿಗೆಗೆ. ಹಾಗಾಗಿ ತಮ್ಮಲ್ಲಿ ನಮ್ಮ ಸಮಾಜ ಹಾಲ್ ಮತ್ತು ಮುಖಂಡರಿಂದ ಇದು ಮನವಿ ಸುಮಾರು ಐತೇಳಿ.
ಜನಸಾಮಾನ್ಯರಲ್ಲಿ ಅದು ಒಂದು ಯಾವುದೇ ತರನಾದ ಇದು ಇಲ್ರಿ, ಭೇದ ಭಾವ ಇಲ್ಲ. ಆದ್ರ ರಾಜಕಾರಣಿಗಳ ಅದೊಂದು ವಿಶೇಷವಾಗಿ ಏನೋ ಒಂದು ಆಸಕ್ತಿ ತಗೊಂಡು ಬರೀ ಚೆನ್ನಮ್ಮನ ಒಂದು ಮೂರ್ತಿಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಾವೆಲ್ಲ ನಮ್ಮ ಸಮಾಜ ಬಾಂಧವರೆಲ್ಲರೂ ಸೇರಿ ಅದಕ್ಕೆ ಸಂಗೊಳ್ಳಿ ರಾಯಣ್ಣನ್ನು ಅಲ್ಲಿ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಬೇಕಂತ ಮುಖ್ಯಮಂತ್ರಿ ಅವರಿಗೆ ನಿಮ್ಮ ಮೂಲಕ ನಾವೆಲ್ಲರೂ ಸೇರಿ ಮನವಿಯನ್ನು ಕೊಡಕ್ಕೆ.
ಆಮೇಲೆ
Sir, sir.
ಎಲ್ಲರೂ ಬರ್ತೀವಿ.
ತಾಯಿ ಮಗನನ್ನು ಅಗಲಿಸಬೇಡಿ, ಅಗಲಿಸಬೇಡಿ,
ಅಗಲಿಸಬೇಡಿ, ಅಗಲಿಸಬೇಡಿ,
ತಾಯಿ ಮಗನನ್ನು
ಅಗಲಿಸಬೇಡಿ, ಅಗಲಿಸಬೇಡಿ
ಅಂತ ಸಂಗೊಳ್ಳಿ ರಾಯಣ್ಣರ ಇವತ್ತು ಇಲ್ಲಿ ಒಂದು ಮೂರ್ತಿಯನ್ನು ಇವ್ರು ಮಾಡಬೇಕಾಗಿತ್ತು. ಆದರೆ ಕೆಲವು ಈ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಕೆಟ್ಟ ವಾತಾವರಣ ಇದೆ. ಯಾಕಂದರೆ ಇವರೆಲ್ಲ ನಮ್ಮ ಮತಗಳನ್ನು ಮಾತ್ರ ಪಡೀಲಿಕ್ಕೆ ನಮ್ಮ ಮನೆ ಬಾಗಿಲಿಗೆ ಬಂದು ರಾಯಣ್ಣ ಮತ್ತು ರಾಣಿ ಚೆನ್ನಮ್ಮ ಇಬ್ಬರು ತಾಯಿ ಮಕ್ಕಳ ಸಂಬಂಧ ಅಂತ ಹಿಂಗೆಲ್ಲ ಹೇಳ್ತಾರೆ. ಬಟ್ ಇವತ್ತು ಮೂರ್ತಿ ಮಾಡುವ ಹೊತ್ನ್ಯಾಗ ಅವ್ರಿಗೆ ಯಾಕೆ ಇದು ಅವ್ರ ಗಮನಕ್ಕೆ ಬರಲಿಲ್ಲ ಅಂತ ನಮಗೆ ಒಂದು ಬೇಸರದ ಸಂಗತಿ. ಮತ್ತು ನಮ್ಮನ್ನು ಕೇವಲ ಇವರು ಮತ ಬ್ಯಾಂಕಾಗಿ ಯಾಕೆ ಪರಿವರ್ತನೆ ಮಾಡ್ಕೊಂಡಾರೋ ಗೊತ್ತಿಲ್ಲ. ಬರೋ ದಿನಗಳಲ್ಲಿ ನಮ್ಮಲ್ಲಿ ಯುವ ಪೀಳಿಗೆ ಮತ್ತು ಏನು ಪ್ರಜ್ಞಾವಂತ ನಮ್ಮಲ್ಲಿ ಜ್ಞಾನಿಗಳದಾರ, ಸಾಕಷ್ಟು ಜ್ಞಾನಿಗಳು ಈ ಸದ್ಯನ ಶಿಕ್ಷಿತ ವರ್ಗ ಇದೆ ನಮ್ಮಲ್ಲಿ. ಈ ಹಿಂದಿನ ಕಾಲದಾಗ ಏನಿತ್ತು ಆ ಥರ ಅಶಿಕ್ಷಿತ ಒಂದು ವರ್ಗ ನಮ್ಮಲ್ಲಿ ಇಲ್ಲ. ನಾವು ಸಾಕಷ್ಟು ಮೇಲೆ ಎತ್ತರಕ್ಕೆ ಹೋಗಿದ್ದೀವಿ, ರಾಜಕಾರಣದಲ್ಲೂ ಇದ್ದೀವಿ ಮತ್ತು ಅಧಿಕಾರಿ ವರ್ಗದಲ್ಲಿ ಎಲ್ಲ ಇದ್ದು ಕೂಡ ನಮ್ಮ ಜೊತೆ ಇವರು ಈ ಥರ ಮಲ್ತಾಯಿ ಧೋರಣೆ ಮಾಡ್ತಾರೆ. ಈ ಬರೋ ದಿನಗಳಲ್ಲಿ 8 ಏನು ಶಾಸಕರದಾರಲ್ಲ ನಮ್ಮ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂಥವ್ರು, ಇವರಿಗೆ ಈ ಥರ ಚುರುಕು ಮುಟ್ಟಿಸ್ಬೇಕು. ಇವ್ರು ಹೊಳ್ಳಿ ಕನಸಿನಾಗ ಹೆಂಗೆ ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣವ್ರ ಕನಸಿನಾಗ ಸಿಂಹದ ಗತೆ ಕಾಣ್ತಿದ್ರಲ್ಲ, ಅವ್ರಿಗೆ ನಮ್ಮ ಒಂದು ಸಮಾಜನೂ ಹಂಗೆ ಕಾಣ್ಬೇಕು. ಆ ಮಟ್ಟಕ್ಕೆ ನಾವು ಚುರುಕು ಮುಟ್ಟಿಸ್ಬೇಕಂತ ಹೇಳಿ ನನ್ನ ಒಂದು ಮಾತು ಹೇಳ್ತೀನಿ. ಯಾಕಂದ್ರೆ ಸ್ವಾಮಿನಿಷ್ಠಿಗೆ ಮೊದಲು ಅಂದ್ರೆ ಸಂಗೊಳ್ಳಿ ರಾಯಣ್ಣರ ಹೆಸರು ಬರ್ತದೆ. ಅದ್ರ ನಂತರ ಏನದ ನಮ್ಮ ಒಂದು ಇದು ಛಬಿ ಏನದ ಅಂದ್ರೆ ಕೂತ್ರ ಕುರುಬ ನಿಂತ್ರೆ ಕಿರುಬ ಅಂತ. ಈ ಒಂದು ನಾವು ಛಬಿ ತೋರಿಸೇ ತೋರಿಸ್ತೀವಿ. ಬಟ್ ಕೆಲವೊಂದು ನಮ್ಮವ್ರು ಏನದಲ್ಲ ರಾಜಕಾರಣಿಗಳು ಕೈಗೊಂಬೆಯಾಗಿ ಆಟ ಆಡತ್ತಾರಲ್ಲ ಕೆಲವೊಂದು ಸಣ್ಣ ಚಿಲ್ಲರೆ ಕಾಸಿಗಾಗಿ, ಅಂಥವೆಲ್ಲ ಬಿಟ್ಟು ಬಿಡ್ಬೇಕು ನಾವು. ಅದನ್ನು ಬಿಟ್ಟಾಗ ಮಾತ್ರ ನಮ್ಮ ಸಮಾಜಕ್ಕೂ ಹೆಸರು ಬರ್ತದೆ. ನಮ್ಮ ಆಗಿ ಹೋದಂಥ ಮಹನೀಯರೇನು ಆಗಿ ಹೋಗ್ಯಾರಲ್ಲ ಈಗ ಸಮಾಜದ ದೊಡ್ಡ ದೊಡ್ಡ ಹೆಸರುವಾಸಿ ಸಂಗೊಳ್ಳಿ ರಾಯಣ್ಣರಾಗಿರ್ಬೋದು, ನಮ್ಮ ಕನಕದಾಸರಾಗಿರ್ಬೋದು, ಇವರೆಲ್ಲ ನೋಡ್ರಿ ದಾಸ ಶ್ರೇಷ್ಠರಾಗಿ ಕನಕದಾಸರಿದ್ದರು. ಇದು ನಮ್ಮ ಸಮಾಜದ ಕೊಡುಗೆನೇ. ಆದ್ರೆ ನಾವು ಸಮಾಜದ ಹೆಸರು ಹೇಳೋಕತ್ತಿಲ್ಲ, ಬಟ್ ತಾಯಿ ಮಗಳನ್ನ ಅಗಲಿಸ್ಬೇಡ್ರಿ ಅನ್ನೋದು ಒಂದು ನಮ್ಮ ವಾದದ. ಈಗಾಗಲೇ ಸಾಕಷ್ಟು ನಾವು ಮನವಿ ಕೊಟ್ಟರು ಕೂಡ ಅದನ್ನು ಅವ್ರು ಯಾಕೆ ಮಲ್ತಾಯಿ ಧೋರಣೆ ಮಾಡಕತ್ತಾರೋ ಏನು, ಯಾವ ಒಂದು ಜಾತಿಗೆ ಸೀಮಿತ ಆಗಿ ಆ ಒಂದು ಜಾತಿನ ಓಲೈಕೆ ಮಾಡೋ ಸಂಬಂಧ ಈ 8 ಮಂದಿ ಏನು ಶಾಸಕರು ಮಾಡಕತ್ತಾರ ಈ ಒಂದು ಕೆಟ್ಟ ಕೃತ್ಯ, ಇದು ಮಾಡಬಾರ್ದು. ಇವರು ರಾಜಕಾರಣದಾಗ ಇರೋರಿಗೆ ಎಲ್ಲ ಜಾತಿ ಒಂದೇ. ಈಗ ಹೆಂಗೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಅಹಿಂದ ವರ್ಗದ ಮಹಾನಾಯಕ, ಮುಂಚೂಣಿ ನಾಯಕ, ಕಾಯಂ ಅವರೇ ಇರಲಿ CM ಅನ್ನೋ ಮಟ್ಟಕ್ಕೆ ಏನು ಮಾತಾಡ್ತೀವಲ್ಲ, ಯಾಕೆ ಮಾತಾಡ್ತೀವಿ ಅಂದ್ರೆ ಅವ್ರೊಳಗೆ ಸಹಿಷ್ಣುತಾ ಭಾವನೆ ಅದ. ನಮ್ಮ ಕುಲ ಶ್ರೇಷ್ಠ, ಆ ಕುಲ ಶ್ರೇಷ್ಠ, ಕನಿಷ್ಠ ಹಿಂಗಿಲ್ಲ. ಇಲ್ಲಿ ಏನು ಮಾಡಕತ್ತಾರೆ ಈ ನಮ್ಮ 8 ಮಂದಿ ಈ ಜಿಲ್ಲೆ ಶಾಸಕರು, ಇದು ನೀಚತನದ ಪರಮಾವಧಿ ಅದ. ಇದು ಇವರು ಇವತ್ತು ತಿಳ್ಕೊಲಿಲ್ಲ ಅಂದ್ರೆ ಮುಂದೆ ಬರೋ ಎಲೆಕ್ಷನ್ನಾಗ ಅವ್ರು ಖಂಡಿತವಾಗಿ ಪಾಠ ಕಲಿತಾರ. ಅದನ್ನು ಕಲಿಸುವಂಥದ್ದು ನಾವು ಮಾಡ್ಬೇಕಾಗ್ಯದ. ಇದು ಇನ್ನು ಬರೋ 9/1/26 ಮೊನ್ನೆ ಮುಖ್ಯಮಂತ್ರಿಗಳೇನು ಬರೋರ್ದಾರ, ಅವತ್ತು ಅಡಿಗಲ್ಲು ಸಮಾರಂಭ ಆಗ್ಬೇಕನ್ನೋದು ನಮ್ಮ ಇಡೀ ಸಮಾಜದ ಮತ್ತು ನಮ್ಮ ಈ ಹೋರಾಟದ ಧ್ಯೇಯೋದ್ದೇಶ ಇದಾಗಿದೆ. ಇದನ್ನು ಅವ್ರು ಮಾಡಲೇಬೇಕು. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬಣ್ಣ ಅಂತ ಮಾಡಬಾರ್ದು. ಸರ್, ನಾವು ಮನವಿ ಕೊಟ್ಟದ್ದಾಗಿದೆ.
ಆದ್ರೆ ಅವ್ರಿಗೆ ಕೆಟ್ಟ ಉದ್ದೇಶದ ನಮ್ಮ ಸಮಾಜಕ್ಕೆ ಕೇವಲ ಮತ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೊಂಡಂತ ಈ ಏನು 8 ಜನ ಅದಾರ, ಮುಂದೆ ಬರೋ ಎಲೆಕ್ಷನ್ಗೆ ಅವ್ರ ಮನೆ ಮನೆ ಬಾಗಿಲಿಗೆ ಬರಲಿ, ಅವಾಗ ತಕ್ಕ ಉತ್ತರ ಕೊಡ್ಲಿಲ್ಲ ಅಂದ್ರೆ ಅದು ಮಾತು ಬೇರೆ ಇದೆ.
ನಮ್ಮ ಕಡೆ ದಾಖಲೆಗಳು ಕೊಟ್ಟಿವಿ.
ಅವರಿಗೆ ನಾವು ಕಲಿಸೋ ಪಾಠ ಬಹಳಷ್ಟಿದೆ. ಅದು BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರಲಿ. ಆದ್ರೆ ಇದೇನದ ಇತಿಹಾಸನ ನೀವು ಕೆಡಿಸ್ಬೇಡ್ರಿ. ಯಾಕಂದ್ರೆ ಅವ್ರನ್ನ ತಾಯಿ ಮಗ ಅಂತ ಬಿಂಬಿಸ್ಯಾರ, ಮತ್ತು ಅವ್ರು ಅದೇ ಥರ ಸ್ವಾಮಿ ನಿಷ್ಠೆಯನ್ನು ಕಾಪಾಡ್ಕೊಂಡು ಬಂದಾರ ಅಂತ ಬ್ರಿಟಿಷರಿಗೆ ಕೇಳಿಲ್ಲ ಅವರು. ಈಗ ಇವರು ನಮ್ಮ ಸೆಕೆಂಡ್ ಬ್ರಿಟಿಷ್ ಅಕ್ಕಾರ ರಾಜಕಾರಣಿಗಳು ನಮಗೆ ಸಾಧ್ಯ ಇಲ್ಲ ಅದು.
ನಿಮ್ಮ ಹೆಸರು?
ಇವರು ತಮ್ಮ ಒಂದು ಛಬಿ ಚೇಂಜ್ ಮಾಡ್ಕೋಬೇಕು ಮತ್ತು ಅವ್ರಿಗೆ ಅವಕಾಶ ಕೊಡಬೇಕು. ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗೇ ಆಗಬೇಕು. ಆಗದೆ ಹೋದ್ರೆ ಅದಕ್ಕೆ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಹೋರಾಟ ಎದುರಿಸಬೇಕಾಗ್ತದೆ.
ಕನಿಷ್ಠ ಪಕ್ಷ ಮೂರ್ತಿ ಆಗದೆ ಹೆಸರಿಡುವಂತ ವಿನಂತಿ ಮಾಡಿದ್ದೇವೆ, ಹೆಸರು ಕೂಡ ಇಡಲಿಲ್ಲ.
ನನ್ನ ಹೆಸರು ಅಶೋಕ್ ಜೈನಪುರ.
ರಾಜ್ಯದ ಮುಖ್ಯಮಂತ್ರಿ ಬಿಜಾಪುರ ಜಿಲ್ಲೆಗೆ 9ನೇ ತಾರೀಕಿಗೆ ಬರುವುದು ನಿಶ್ಚಿತ ಆಗಿದೆ. ಅದಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ಉದ್ಘಾಟನಾ ಜೊತೆಗೆ ನಮ್ಮ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಮಾಡುವ ಸಲುವಾಗಿ ಭೂಮಿ ಪೂಜೆ ಮಾಡಬೇಕು. ಅವರು ಮಾನ್ಯ ಮುಖ್ಯಮಂತ್ರಿಗಳು ಮುತುವರ್ಜಿ ವಹಿಸಿ ಎಲ್ಲ ಸಚಿವರುಗಳು ಹಾಗೂ ಶಾಸಕರು ಎಲ್ಲರೂ ಅವರಿಗೆ ಮನವರಿಕೆ ಮಾಡಿಕೊಟ್ಟು ನಮ್ಮ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಮಾಡುವ ಸಲುವಾಗಿ ಭೂಮಿ ಪೂಜೆ ಮಾಡ್ಬೇಕಂತೇಳಿ ನಮ್ಮ ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷರಾಗಿ ನಾವು ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀವಿ.
ನಿಮ್ಮ ಹೆಸರು ಹೇಳಿ.
ಮಲ್ಲಣ್ಣ ಶಿರ್ಷಾಡ, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ.
KSRTC bus stand ಇವತ್ತಿನ ದಿವಸ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇವತ್ತು ಚೆನ್ನಮ್ಮನ ಸರ್ಕಲ್ನ ಉದ್ಘಾಟನೆ 9ನೇ ತಾರೀಕಿಗೆ ಉದ್ಘಾಟನೆ ಮಾಡಬೇಕಂತಂದು ಮಾನ್ಯ ಜಿಲ್ಲಾ ಸಚಿವರು ಹಾಗೂ ಶಾಸಕರು ಎಲ್ಲರೂ ಕೂಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನು ಅವರಿಗೂ ಕೂಡ ಆಹ್ವಾನ ಮಾಡಿದ್ದಾರೆ. ನಾಳೆ ಎಲ್ಲ ಸಚಿವರು ಇಲ್ಲಿ 9ನೇ ತಾರೀಕಿಗೆ ಬರ್ತಿದ್ದಾರೆ. ಅದರ ಸಲುವಾಗಿ ಅದು ಬರೋಕ್ಕಿಂತ ಮುಂಚೆ ಇವತ್ತು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಕೂಡ ಪೂಜೆ ಆಗ್ಬೇಕಂತಂದು ನಮ್ಮ ಜಿಲ್ಲಾ ವಿಜಯಪುರ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಇದು ಆಗಲೇಬೇಕು. ಆಗಲಿಲ್ಲ ಅಂದ್ರೆ ಮುಂದಿನ ದಿನಮಾನೊಳಗೆ ದೊಡ್ಡ ಹೋರಾಟ ಮಾಡಬೇಕಾಗ್ತದೆ. ದಯವಿಟ್ಟು.
ಈಗ ಚೆನ್ನಮ್ಮನ ಮೂರ್ತಿನೂ ಆಯಿತು, ಅವಾಗ
ಅವಾಗೆ ನಾವು ಕೊಟ್ಟೆವು ಮನವಿ ರೀ. ಆ ದಾಖಲಾತಿ ಇದು ಅದಾವ ನಮ್ಮ ಕಡೆ ಕೊಟ್ಟಿದ್ದನ್ನ ಹಿಂದಕ್ಕೆ ಅವ್ರು ಏನೋ ಮಾಡ್ತಾರತ್ತ ಅನ್ನೋದು ಒಂದು ನಂಬಿಕೆ. ಯಾಕಂದ್ರೆ ಹಿಂದೆ ಮಾಡ್ತಾರ ಮುಂದೆ ಮಾಡ್ತಾರ ಅಂತ ನಾವು ಇಲ್ಲಿ ತನಕ ಕಾಯ್ಕೋತ ಬಂದೇವಿ ಎಲ್ಲರೂ ಕೂಡಿ.
ಕಾಯ್ಕೋತ ಬಂದೆವು. ಆದರೂ ಕೂಡ ಈಗ ಇಲ್ಲಿ ತನಕ ಮಾಡಲಿಲ್ಲ. ಕಡೆಗೆ ಚೆನ್ನಮ್ಮನ ಒಂದೇ ಮಾಡಿದ್ರು, ತಾರತಮ್ಯ ಮಾಡ್ದಂಗೆ ಆಯ್ತು ಇದು ಜಿಲ್ಲಾದಾಗ. ಮತ್ತು ಹೇಳ್ತೀರಿ ತಾಯಿ ಸಂಬಂಧ ರಾಣಿ ಚೆನ್ನಮ್ಮ, ಚೆನ್ನಮ್ಮನ ಮಗ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ತೀರಿ. ಇವು ಯಾಕೆ ತಾರತಮ್ಯ ಮಾಡ್ತೀರಿ ನೀವು? ಹೇಳೋದೊಂದು ಮಾಡೋದೊಂದು. ನಿಮ್ಗೆ ಎಷ್ಟು ಅಸಹ್ಯ ಆಗ್ತದೆ. ಈಗ ಜಿಲ್ಲಾ ಒಳಗೆ ಚೆನ್ನಮ್ಮನ ಒಂದೇ ಉದ್ಘಾಟನೆ ಮಾಡಾಕತ್ತೀರಿ, ಜಿಲ್ಲಾ ಒಳಗೆ ರಾಯಣ್ಣ ಅಂತ ಕೇಳತ್ತ ಸಾಕಷ್ಟು ಅವ್ರವ್ರ ಸಾಕಷ್ಟು ಜನ ವಿರೋಧ ಮಾಡಾಕತ್ತಾರೆ. ಜನನೂ ಕೇಳಾಕತ್ತಾರೆ ಯಾಕೆ ಮಾಡಲ್ಲಾಗ್ಯಾರ, ಅದನ್ನು ಮಾಡ್ಲಾಕೆ ಬೇಕು ಅಂತಂತ. ಎಲ್ಲ ನಮ್ದು ಒಂದೇ ಸಮುದಾಯ ಅಲ್ಲ, ಎಲ್ಲ ಸಮುದಾಯದವರು ಹೇಳ್ತಾರೆ.
MB ಪಾಟೀಲ್ಗೆ ಶಾಸಕರಿಗೆ ಹೋಗಿ ಇದ್ರ ಬಗ್ಗೆ ಹೇಳಿದಾರ, ಹಿಂಗೆ ಒಂದೇ ಮಾಡಿದ್ದೇವೆ ಯಾಕಂತ?
ಅವ್ರು ತಿಳ್ಕೊಬೇಕ್ರಿ ಇದ್ರ ಬಗ್ಗೆ. ಹೇಳೋದೇನದ ಅಲ್ಲ, ನೀವೊಂದು ಮಾಧ್ಯಮದ ಜೊತೆ ಮಾತಾಡ್ತೀರಿ ಅಂದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಸಾಕಷ್ಟು ಬಾರಿ ನೀವು ಚೆನ್ನಮ್ಮನ ಬಲಗೈ ಬಂಟ ರಾಯಣ್ಣ ಅಂತ ಹೇಳ್ಕೊತ ತಿರ್ಗಾಡ್ತೀರಿ. ಅದನ್ನ ಯಾಕೆ ನೀವು ಮಾಡ್ತೀರಿ ನಾಟಕ ನಿಮ್ಮದು? ಇದನ್ನ ಹಿಂದೆ ಅಲ್ಲ, ನಿಮ್ಗೆ ಗೊತ್ತಾಗಲ್ಲ. ಒಂದು ಸಣ್ಣ ಕೂಸು ಹೇಳಿದ್ರು ರಾಯಣ್ಣನ ಮಗ ಯಾರಪ್ಪ ಅಂತಂದ್ರೆ ಚೆನ್ನಮ್ಮ ಅಂತ, ರಾಯಣ್ಣ ಅಂತ ಹೇಳಿ ಹೇಳ್ತಾರೆ. ನಿಮ್ಗೆ ಯಾಕೆ ಗೊತ್ತಾಗಂಗಿಲ್ಲ ಅವೆಲ್ಲ? ನಾವು ಹೇಳ್ಬೇಕಾ ನಿಮ್ಗೆ? ನಿಮಗೆ ತಿಳಿಯಂಗಿಲ್ಲ. ಓಟ್ ಬೇಕಾದ್ರೆ ಅವಾಗೆಲ್ಲ ಮಾತಾಡಕ್ಕೆ ಚೆನ್ನಮ್ಮನ ಮಗ ರಾಯಣ್ಣ ಅಂತ ಹೇಳ್ಕೊತ ತಿರ್ಗಾಡ್ತೀರಿ, ಯಾಕೆ ಹೇಳ್ತೀರಿ? ಮತ್ತೆ ತಾರತಮ್ಯ ಮಾಡೋದಿತ್ತಂದ್ರೆ ಯಾಕೆ ಹೇಳ್ತೀರಿ ನೀವು? ಇದೆಲ್ಲ ಹೇಳ್ಬಾರ್ದು ನಾ. ಇವೆಲ್ಲ ನೋಡ್ರಿ, ಜನರಿಗೆ ತೋರಿಸೋದೊಂದು, ಅದೇನಂತಾರಲ್ಲ, ಖಾನಿಗೆ ತಾ ತಲಕ ದಿಕಾನಿಗೆ ಅಲಕ ತಂದ್ಕಿನ ಆ ಟೈಪ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ದಯವಿಟ್ಟು ನಾಳೆ ನೀವು ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಬೇಕು. ಈ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅವತ್ತೇ ಗುದ್ಲಿ ಪೂಜೆ ಆದ್ರೆ ನಮ್ಮದು ತಮಗೂ ಒಳ್ಳೇದು, ನಮಗೂ ಒಳ್ಳೇದು. ಒಂದು ಮುಂದೆ ದೊಡ್ಡ ಹೋರಾಟ ಇದು.
ಇಲ್ಲಿ ಮುಂದೆ
ನಾವು ಅಷ್ಟೇ ಅಲ್ಲ, ಇಡೀ ರಾಯಣ್ಣನ ಅಭಿಮಾನಿ ನಮ್ಮ ಒಂದೇ ಜಾತಿಗೆ ಸೀಮಿತ ಅಲ್ಲ, ಅವರು ಎಲ್ಲ ಜಾತಿಗೂ ಸೀಮಿತ ಅದಾರ. ಇದು ಎಲ್ಲದು ಮುಂದಿನ ದಿನಮಾನ ಒಳಗೆ ಎಲ್ಲರೂ ಹೋರಾಟ ಮಾಡಕ್ಕೆ ತಯಾರದಾರ.
ನಿಮ್ಮ ಹೆಸರು?
ದೊಡ್ಡ ಹೋರಾಟ ಆಗ್ತದೆ. ಅದಕ್ಕೆ ನಾವು ಎಚ್ಚರಿಕೆ ಕೊಡತ್ತೀವಿ ಇವತ್ತು ಶಾಸಕರಿಗೆ, ಸಚಿವರಿಗೆ.
ನಿಮ್ಮ ಹೆಸರು?
ವಿಜಯಪುರ ನಗರ ಘಟಕ ಕುರುಬರ ಸಂಘ ಅಧ್ಯಕ್ಷರು ರಾಜು ಕಕ್ಕೋಡ್ ಅಂತ.
ಭಾರತದ ಸ್ವತಂತ್ರ ಇತಿಹಾಸದಲ್ಲಿ ರಾಯಣ್ಣ ಮತ್ತು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕೆಚ್ಚದೆಯಿಂದ ಹೋರಾಟ ಮಾಡಿದಂಥ ಇತಿಹಾಸ ಇದೆ. ಅಂಥ ಒಂದು ದೇಶಕ್ಕಾಗಿ ಹೋರಾಡಿದಂಥ ವೀರ ಮಾತೆಯ ತಾಯಿ ಚೆನ್ನಮ್ಮನ ಪ್ರತಿಮೆ ಬಿಜಾಪುರ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಆಗ್ತಾ ಇರೋದು ಭಾಳ ಸಂತೋಷ, ಅದು ನಮಗೆಲ್ಲ ಹೆಮ್ಮೆ ವಿಚಾರ. ಅದರ ಜೊತೆಗೆ ಅವ್ರ ಜೊತೆ ತಾಯಿ ಮತ್ತು ಮಗನ ಹಾಗೆ ಹೋರಾದಂಥ ಧೀರ ಶೂರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಅಪಮಾನ ಮಾಡುವಂಥ ಕೆಲಸ ಕೂಡ ನಡೀತಾ ಇದೆ. ಯಾಕಂದರೆ ತಾಯಿಯ ಪಕ್ಕ ಚೆನ್ನಮ್ಮನ ಪಕ್ಕದಲ್ಲೇ ರಾಯಣ್ಣನ ಪ್ರತಿಮೆ ಮಾಡಬೇಕು ಅಂತ ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ, ಬೇಡಿಕೆ ಇಟ್ಟಿದ್ದೀವಿ. ನಮ್ಮ ಎಲ್ಲ ಬೇಡಿಕೆಗಳನ್ನು ಧಿಕ್ಕರಿಸಿ ಇವತ್ತು ಓಪನಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಅದರ ಅರ್ಥ ಇದರಲ್ಲಿ ಮತ ಬ್ಯಾಂಕ್ ಕೂಡ ಇದೆ ಅಂತ ನಮ್ಗೆ ಸ್ಪಷ್ಟ ಅನಿಸ್ತದೆ. ಏನು ಮುಚ್ಚಿಡುವಂಥದ್ದು ಏನಿಲ್ಲ. ಈಗಿನ ರಾಜಕಾರಣ ದಿಲ್ಲಿನಲ್ಲಿ ಏನು ನಡೀತಿದೆ ಅನ್ನೋದನ್ನು ಸಣ್ಣ ಅಲ್ಲಿ ಹಳ್ಳಿನಲ್ಲಿ ಕಟ್ಟಿ ಮೇಲೆ ಕುಂತವರು, ಚಾದ ಅಂಗಡಿಯಲ್ಲಿ ಕುಂತಂಥವ್ರು ಹೇಳ್ತಾರೆ. ಯಾಕೆ ಇಷ್ಟು ಮುತುವರ್ಜಿ ಚೆನ್ನಮ್ಮನ ತಗೊಳ್ತಾ ಇದ್ದಾರೆ, ಯಾಕೆ ಇಷ್ಟು ನಿಷ್ಕಾಳಜಿ ರಾಯಣ್ಣಿಗೆ ನಡೀತಾ ಇದೆ ಅಂತ ಗೊತ್ತಿದೆ. ಯಾಕಂದರೆ ಇವರೆಲ್ಲಿ ಹೋಗ್ತಾರೆ ತಗೋ, ರಾಯಣ್ಣಗೆ ಅಪಮಾನ ಆದ್ರೆ ಯಾರು ಕೇಳೋರು, ಇವರೆಲ್ಲಿ ಹೋಗ್ತಾರೆ ನಮ್ಮನ್ನು ಬಿಟ್ಟು ಅನ್ನೋಂಥ ಒಂದು ವಿಚಾರ. ಅದಕ್ಕಾಗಿ ಇದು ನಮ್ಮ ವೈಯಕ್ತಿಕವಾಗಿ ಅಪಮಾನ ಮುಜುಗರ ಆದರೆ ಸಹಿಸಬಹುದು. ಇದು ರಾಯಣ್ಣಗಾದ ಅಪಮಾನವನ್ನು ಮುಜುಗರನ್ನು ನಾವು ಯಾವ ಕಾರಣಕ್ಕೂ ಸಹಿಸೋದಿಲ್ಲ. ಇಡೀ ಕೇವಲ ಒಂದು ಸಮಾಜ ಅಲ್ಲ, ಇಡೀ ಇವರು ನಾಡಿನ ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದವರು. ರಾಯಣ್ಣಗಾನ ಅಪಮಾನವನ್ನು ನಾವು ಯಾವ ಕಾಲಕ್ಕೂ ಸಹಿಸೋದಿಲ್ಲ. ಬರುವ 9ನೇ ತಾರೀಕು ಜನವರಿ 9 ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಅವತ್ತು ಇದನ್ನು ಓಪನಿಂಗ್ ಬರ್ತಾ ಇದ್ದಾರೆ. ಅವರಲ್ಲಿ ಕೂಡ ನಿಮ್ಮ ಮೂಲಕ ನಾವು ವಿನಂತಿ ಮಾಡ್ತೇವೆ, ಎಲ್ಲ ಜನಪ್ರತಿನಿಧಿಗಳಲ್ಲಿ ವಿನಂತಿ ಮಾಡ್ತೇವೆ. ಅವತ್ತು ವಿಜೃಂಭಣೆಯಿಂದ ತಾಯಿ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ ಆಗಲಿ. ಅದೇ ದಿನ ವೀರ ಧೀರ ಕ್ರಾಂತಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಭೂಮಿ ಪೂಜೆ ಕೂಡ ಆಗಲಿ ಅನ್ನೋಂಥದ್ದು ನಮ್ಮ ಹಕ್ಕೊತ್ತಾಯ. ಒಂದು ವೇಳೆ ನಮ್ಮ ವಿನಂತಿಯನ್ನು ಧಿಕ್ಕರಿಸಿ ನಮಗೇನಾದರೂ ಅವತ್ತು ಭೂಮಿ ಪೂಜೆ ಆಗದೆ ಹೋದರೆ ಎಲ್ಲ ರಾಯಣ್ಣನ ಅಭಿಮಾನಿಗಳು ಸೇರಿಸಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಾವು ನಿರ್ಧಾರ ಮಾಡ್ತೇವೆ.
ನಿಮ್ಮ ಸರ್ ಹೆಸರು ಹೇಳ್ರಿ.
ನಾನು ಸೋಮನಾಥ್ ಕಳ್ಳಿಮನಿ, ಅಹಿಂದ ಮುಖಂಡ, ಬಿಜಾಪುರ.
ಬಿಜಾಪುರ ಜಿಲ್ಲೆಯಲ್ಲಿ 9ರಂದು ನಡೆಯುವ ರಾಣಿ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆಗೆ ಕೇಳಿ ಭಾಳ ಸಂತೋಷವಾಯಿತು. ಅದೇ ಥರನೇ ಒಂಥರ ದುಃಖನೂ ಆಯಿತು. ಯಾಕಂದರೆ ಸುಮಾರು ವರ್ಷದಿಂದ ಐತಿಹಾಸಿಕ ಇರುವಂಥ ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣರ ಬಾಂಧವ್ಯವನ್ನು ಬಿಜಾಪುರ ಜಿಲ್ಲೆಯ ಜನತೆ ಮತ್ತೊಮ್ಮೆ ತಾರತಮ್ಯ ತೋರಿಸಿ ರಾಣಿ ಚೆನ್ನಮ್ಮ ಮೂರ್ತಿಯನ್ನು ಅಷ್ಟೇ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಹಾಗೆ ರಾಯಣ್ಣನ ಮೂರ್ತಿ ಕೈ ಬಿಡ್ತಾ ಇದ್ದಾರೆ. ಯಾಕಂದ್ರೆ ಇದು ನಮ್ಮ ಜಿಲ್ಲೆಗೆ ಶೋಭೆ ತರೋದಿಲ್ಲ. ಒಂದು ನಾವು ಮನವಿ ಮಾಡ್ತೀನಿ, ಈ ಏನು ಆಯೋಜಕರು ಈ ರಾಣಿ ಚೆನ್ನಮ್ಮ ಸಮಿತಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ವಿನಂತಿ ಮಾಡ್ತೀನಿ, ದಯಮಾಡಿ ತಾವು ಈ ರಾಯಣ್ಣ ಮೂರ್ತಿ ಮಾಡಿ ಎರಡೂ ಕೂಡಿ ದೊಡ್ಡ ಪ್ರಮಾಣವಾಗಿ ವಿಜೃಂಭಣೆಯಿಂದ ಮಾಡಿದ್ರೆ ನಮ್ಮ ಹಾಲ್ಮತ ಸಮಾಜಕ್ಕೂ ಹಾಗೂ ರಾಯಣ್ಣನ ಅಭಿಮಾನಿ ಏನು ಭಕ್ತರ ರಾಜ್ಯ ಹಾಗೂ ದೇಶದಲ್ಲಿದ್ದಾರೆ ದೇಶಪ್ರೇಮಿ ಅವ್ರಿಗೆ ಬಹಳ ಸಂತೋಷ ಆಗ್ತೈತೆ. ಯಾಕಂದರೆ ನೀವು ಈಗ ಇಲ್ಲಿ ಒಂದು ಅಗಲಿಸಿದ್ರಂದ್ರೆ ಜಿಲ್ಲಾ ತಾಲೂಕು ತುಂಬ ಎಲ್ಲ ಕಡೆ ಕೂಡ ಅದೇ ಥರ ಮಾಡ್ಲಿಕ್ಕೆ ಜನಗಳು ಹೋಗ್ತಾರೆ. ಹಾಗಾಗಿ ನಾವು ಒಂದೇ ಒಂದು ಮನವಿ ಮಾಡ್ಕೋತೀನಿ, ದಯಮಾಡಿ ತಾವು ಆದಷ್ಟು ಬೇಗ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಎರಡೂ ಸೇರಿಕೊಂಡು ಉದ್ಘಾಟನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ರೆ ತಮ್ಮ ಹಾಲು ಮತ್ತು ಸಮಾಜ ಒಂದೇ ಅಲ್ಲ, ಸಂಗೊಳ್ಳಿ ರಾಯಣ್ಣ ಏನು ಭಕ್ತರದಾರೆ ಎಲ್ಲರೂ ತಮ್ಮ ಋಣದಲ್ಲಿ ಇರ್ತಾರಂತೇಳಿ ನಾ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಏನು ಈ ಸಮಿತಿ ಐತಿ ಅವ್ರಿಗೆ ಕೂಡ, ಯಾಕಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ರಾಜಕಾರಣಿಗಳು ತಮ್ಮ ಇಲೆಕ್ಷನ್ ಟೈಮ್ನಲ್ಲಿ ಏನಂತಾರೆ, ಏ ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಇಬ್ಬರು ಕೂಡಿದ್ರೆ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ಬೋದು ಅಂತಾರೆ. ಮತ್ತು ಓಟ್ ಹಾಕ್ಲಿಕ್ಕೆ ಕುರುಬರನ್ನ ಕರ್ಕೊಂಡು ಬರ್ತಾರೆ. ಹಾಗಾಗಿ ನಾನು ಒಂದು ವಿನಂತಿ ಮಾಡ್ತೀನಿ, ಸಂಗೊಳ್ಳಿ ರಾಯಣ್ಣನ ಯಾಕೆ ಮರಿತೀರಿ ಇಂಥ ಇದರಲ್ಲಿ? ಈಗ ನಗರ ಶಾಸಕರು ಅದಾರ, ಹಾಲು ಮತಕ್ಕೆ ಅದು ಮಾಡೀನಿ ಇದು ಮಾಡಿ ಅಂತಾರೆ. ಒಂದು ದಿವಸ ಈ ಮೂರ್ತಿ ಬಗ್ಗೆ ಅವ್ರು ಯಾವಾಗೂ ಚಕ್ಕರ್ ಎತ್ತಿಲ್ಲ. ಯಾಕೆ ಇದನ್ನು ಬಿಟ್ಟಾರ? ಇಂಥವು ಯಾಕೆ ಅವ್ರು ಇದು ಮಾಡಲ್ಲ, ಯಾಕೆ ಅಗಲಿಸ್ತಾರ? ಕರೆದು ತಮ್ಮ ಸಮಾಜದವ್ರು ಯಾರು ಮುಖಂಡ್ರು ಯಾರು ಮಾಡ್ಲತ್ತಾರ ಅವ್ರು ಹೇಳ್ಬೇಕು, ನೋಡಪ್ಪ ಎರಡು ಕೂಡಿ ಸಂಗೊಳ್ಳಿ ರಾಯಣ್ಣಂದು ಮತ್ತು ಚೆನ್ನಮ್ಮ ತಾಯಿ ಮಗ ಇದ್ದಾಗೆ ಬಾಂಧವ್ಯ ಐತಿ, ಅದನ್ನ ಮಗ್ರ ಅವ್ರದ್ದು ಮಾಡೋಣ ಅಂತೇಳಿ ಇವರು ಜಿಲ್ಲಾದ ಒಂದು ಸಮಿತಿಗೆ ಹೇಳಬೇಕಾಗಿತ್ತು. ನಾ ಇಂಥವಕ್ಕೆ ಭಾಳ ದುಃಖ ಅನಿಸ್ತೈತಿ. ಹಾಗಾಗಿ ನಾ ಒಂದು ವಿನಂತಿ ಮಾಡ್ತೀನಿ ನಮ್ಮ ಜಿಲ್ಲಾ ಸಚಿವರಲ್ಲಿ, ಆದಷ್ಟು ಬೇಗ ನಮ್ಮ ರಾಯಣ್ಣ ಮೂರ್ತಿ ಮಾಡಿಸ್ರಿ ಅಂತೇಳಿ ನಮ್ಮ ಜಿಲ್ಲಾ ಸಮಾಜ ವತಿಯಿಂದ ಕೇಳ್ಕೊತೇವೆ.
ಸರ್, ಈಗ ಮೂರ್ತಿ
ಈಗ ನಾವು ಎಲ್ಲರಿಗೂ ಅವಾಗ ಸುಮಾರು ಅದು ಏನು ಸ್ಟಾರ್ಟ್ ಆಗೈತಿ ಅವಾಗಿನಿಂದನೂ ಕೇಳ್ಕೊತ ಬಂದೀವಿ. ಹಾಗಾಗಿ ನಾನು ನಮ್ಮ ಸಮಾಜದವ್ರು ಎಲ್ಲರೂ ಮನೆಗೆ ಹೋಗಿ ಕೊಟ್ಟಾರ ಮಾಡ್ರಿ ಅಂದ್ರೆ, ಅವಾಗ ಏನಂದ್ರೆ ಅವ್ರಿಗೆ ನಿಮ್ಗೆ ಬೇರೆ ಕಡೆ ಕೊಡ್ತೀವಿ, ಅಲ್ಲಿ ಇದು ಮಾಡ್ಯಾರ, ಇಂದಿರಾ ಕ್ಯಾಂಟೀನ್ ಮಾಡ್ಯಾರ ಅಂತೇಳಿ ಆಶ್ವಾಸನೆ ಕೊಟ್ಟರು. ನಾ ಅಂತೀವಿ ಈಗ ಉಳ್ಕಿ ಟೈಮ್ದಾಗ ಎಲ್ಲಕ್ಕೂ ನೆನಪಾಗ್ತೀವಿ ನಾವು. ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಮುಂಚೆನೇ ಇಲ್ಲಿ ರಾಯಣ್ಣ ಮಂದಿಗೆ ನಿಂದ್ರಸಲ್ಪ ಹಾಲ್ಮ ಸಮಾಜದವರು ಅಂತ ಅಂತಾರೆ. ಈ ಥರ ಇದನ್ನ ಯಾಕೆ ತಾರತಮ್ಯ ಮಾಡ್ತಾರೆ? ಇದನ್ನ ಕೊಡ್ಲಿಲ್ಲ ಅಂದ್ರೆ ಮರಿಬೇಕೇನು? ಹಾಗಾದ್ರೆ ಈಗ ನಾವು ಮನವಿ ಕೊಟ್ಟಿಲ್ಲಪ್ಪ, ರಾಯಣ್ಣ ಇವ್ರು ನೆನಪಿಲ್ಲ, ದೇಶಕ್ಕಾಗಿ ಹೋರಾಡ ನಾವು ಅವ್ನು ಕರ್ಕೊಂಡು ಮಾಡಬೇಕಾಗಿತ್ತು.
ಈಗ ನಿಮ್ಮ ಬೇಡಿಕೆ ಏನು ಸರ್?
ನಮ್ಮ ಬೇಡಿಕೆ ಏನಿದೆ, ಆದಷ್ಟು ಬೇಗ ರಾಯಣ್ಣ ಮೂರ್ತಿಯಲ್ಲಿ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ನಮ್ಮ ಸಮಾಜದವರು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಅದ್ರ ಪಕ್ಕನೇ ಆಗ್ಬೇಕು.
ಎಲ್ಲಿ ಕೇಂದ್ರ ಬಸ್ ನಿಲ್ದಾಣ?
ಯಾಕಂದ್ರೆ ಅಗಲಿಸ್ಬೇಡ. ಈಗ ಮುಂದಿನ ಪೀಳಿಗೆಗೆ ನಾವು ಏನು ಉತ್ತರ ಕೊಡೋನು? ನಾವು ಭಾಷಣದಲ್ಲಿ ಹೇಳ್ತಿರ್ತೀವಿ ತಾಯಿ ಮಗನ ಸಂಬಂಧ ಐತೈತಿ, ಇಲ್ಲೆಲ್ಲ ಮತ್ತೆ ತಾಯಿ ಒಬ್ಬಬೇಕಾದಾಳ ಮಗ ಇಲ್ಲ ಅಂತ ಕೇಳ್ತಾರೆ ಜನ. ಹಾಗಾಗಿ ಅದನ್ನ ಬಂದಂತ ಈ ಏನ ಮಾಡಿದ್ರೆ ಬಹಳ ಒಳ್ಳೇದಾಗ್ತೈತೆ ಅಂತೇಳಿ ನಾ ಈ ಸಚಿವರಲ್ಲಿ.
ಈಗ ಅಜ್ಮಾಸಿ ಅವ್ರು ಮಾಡಲಿಲ್ಲ ಅಂದ್ರೆ ಮುಂದೆ ಹೆಂಗೆ ಹೋರಾಟ?
ನಾವು ನಮ್ಮ ಸಮಾಜದಿಂದ ಉಗ್ರ ಹೋರಾಟ, ಅಂದ್ರೆ ಸಮಾಜದ ಮುಖಂಡರು ಮೀಟಿಂಗ್ ಕರೆದು ಅದ್ರ ಮುಂದಿನ ಪರಿಣಾಮ ಏನು ಮಾಡಬೇಕು ಅಂತ ಅನ್ನೋದು ನಾವೊಂದು ಈ ನಿರ್ಣಯ ತಗೋತೀವಿ. ಅವತ್ತಿನ ದಿವಸ ಸಚಿವರು ಇವರು ಉಸ್ತುವಾರಿ ಇವ್ರು CM ಬರ್ಲತ್ತಾರ, CM ಬರ್ತಾರೆ, DCM ಬರ್ತಾರೆ. ಅವ್ರ ಮುಂದೆ ಏನು ನಾವು ವಿಚಾರ ವ್ಯಕ್ತಪಡಿಸ್ತೀವಿ ಅವಾಗ ವಿಚಾರ ವ್ಯಕ್ತಪಡಿಸ್ತೀವಿ.
ನಿಮ್ಮ ಹೆಸರು ಹೇಳಿ.
ರಾಜು ಬಿರಾದರ್, ಹಾಲ್ಮ ಸಮಾಜದ ಮುಖಂಡರು.
ರೈಟ್.